Six, seven, eight.
ಇವತ್ತಿನ ಎಪಿಸೋಡ್ ಕೂಡ ಸಖತ್ ಮಜಾಗೆ ಐತೆ. ನೀವು ಪ್ರೋಮೋ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಹೆಣ್ಮಕ್ಳು ಬಿಗ್ ಬಾಸ್ ಮನೆಯಲ್ಲಿ ಜಗಳ ಆಡೋದ್ರಲ್ಲಿ ಹೆಂಗೆ ಸ್ಟ್ರಾಂಗು ಅನ್ನೋದನ್ನ ನೋಡಿ. ಇಷ್ಟಕ್ಕೂ ಈ ಟಾಸ್ಕ್ ಏನಂದ್ರೆ, ಮಹಾರಾಜ ಹಾಗೂ ಯುವರಾಣಿಯನ್ನ ಬಂಧನದಿಂದ ಪ್ರಜೆಗಳು ಬಿಡಿಸ್ಬೇಕು. ಯಾರನ್ನ ಯಾರು ಬಿಡಿಸ್ತಾರೆ? ಮಂಜಣ್ಣ ವರ್ಸಸ್ ಮೋಕ್ಷಿತ, ಯಾರು ಗೆಲ್ತಾರೆ? ಡೀಟೇಲ್ಸ್ ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ಸ್ನೇಹಿತರೆ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತ್ಯಾಕೆ ತಡಗರು, ಡೈರೆಕ್ಟ್ ಮ್ಯಾಟ್ರಿಗೆ ಬಂದ್ಬಿಡ್ತೀನಿ.
ಮಹಾರಾಜ ಮಂಜಣ್ಣ ಹಾಗೂ ಯುವರಾಣಿ ಮೋಕ್ಷಿತಾ ಅವರನ್ನು ಬಂಧನದಲ್ಲಿ ಇರಿಸಲಾಗಿದೆ.
ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ಕ್ಯಾಪ್ಟನ್ಸಿ ಟಾಸ್ಕ್ ಆಡೋದಕ್ಕಾಗಿ ಒಂದೊಂದು ತಂಡವನ್ನು ಸೆಲೆಕ್ಟ್ ಮಾಡೋದಕ್ಕಾಗಿ ಈಗಾಗಲೇ ಉಗ್ರಂ ಮಂಜು ಟೀಮ್ ಮತ್ತು ಯುವರಾಣಿ ಮೋಕ್ಷಿತ ಟೀಮ್ ಇಬ್ಬರು ಎರಡು ತಂಡಗಳು ರೆಡಿಯಾಗಿದ್ದು, ಎರಡು ತಂಡಗಳ ಪೈಕಿ ಗೆದ್ದ ತಂಡ ಈ ವಾರ ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ಆಡಲಿದೆ. ಆ ತಂಡ ಯಾವುದು ಅನ್ನೋದನ್ನ ನಿರ್ಧರಿಸುವುದಕ್ಕಾಗಿ ಬಿಗ್ ಬಾಸ್ ಒಂದು ಟಾಸ್ಕ್ ನೀಡಿದ್ದಾರೆ. ಈ ಟಾಸ್ಕ್ನಲ್ಲಿ ಮಹಾರಾಜ ಮಂಜಣ್ಣ ಮತ್ತು ಯುವರಾಣಿ ಮೋಕ್ಷಿತ ಇಬ್ಬರನ್ನು ಕೂಡ ಸರಪಳಿಯಿಂದ ಬಂಧಿಸಲಾಗಿದೆ. ಇವರಿಬ್ಬರನ್ನು ಬಿಡುಗಡೆ ಮಾಡೋದಕ್ಕಾಗಿ ಪರ ವಿರೋಧದ ಪ್ರಜೆಗಳು ಎಲ್ಲರೂ ಈ ಒಂದು ಗೇಮನ್ನ ಆಡಬೇಕಾಗಿದೆ.
ಕೈ ಟಚ್ ಮಾಡಿದ್ರೆ ಫೌಲ್ ಕೊಡ್ತೀನಿ. ಐದು ಸೆಕೆಂಡ್ ಪಾಸ್.
ಈ ಗೇಮ್ನಲ್ಲಿ ಒಬ್ಬರ ಹಿಂದೆ ಒಬ್ಬರಂತೆ ಕಣ್ಣಿಗೆ ಪಟ್ಟಿಯನ್ನು ಕಟ್ಟಿಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಅಡಗಿಸಿ ಇಟ್ಟಿರುವ ನಕಾಶೆಯನ್ನು ಹುಡುಕಬೇಕು. ಅದಕ್ಕೋಸ್ಕರ ಒಬ್ಬರು ಕಣ್ಣಿಗೆ ಬಟ್ಟೆ ಕಟ್ಕೊಂಡಿರೋರಿಗೆ ಮತ್ತೊಬ್ಬರು ಸಹಾಯ ಮಾಡಬೇಕು. ಸಹಾಯ ಮಾಡೋರಿಗೆ ಕಣ್ಣಿಗೆ ಪಟ್ಟಿಯನ್ನು ಕಟ್ಟಿರೋದಿಲ್ಲ. ಹಾಗೆಯೇ ಎದುರಾಳಿ ತಂಡದ ಒಬ್ಬರು ಈ ಒಂದು ಟಾಸ್ಕ್ನ ಉಸ್ತುವಾರಿಯನ್ನು ವಹಿಸಿರ್ತಾರೆ. ಇಲ್ಲಿ ಯಾರು ಕಣ್ಣಿಗೆ ಪಟ್ಟಿಯನ್ನು ಕಟ್ಕೊಂಡಿರೋದಿಲ್ವೋ ಅವರು ಪಟ್ಟಿ ಕಟ್ಕೊಂಡಿರೋರಿಗೆ ಸಜೆಷನ್ಸ್ ಕೊಡಬಹುದು. ಸಲಹೆ ಕೊಡುವ ವೇಳೆ ಹಾಗೊಮ್ಮೆ ಟಚ್ ಮಾಡಿದರೆ ಉಸ್ತುವಾರಿ ವಹಿಸ್ಕೊಂಡಿರೋರು ಪೋಲ್ ಅಂತ ಕೊಡಬಹುದು. ಅಲ್ಲಿ ಶಿಕ್ಷೆ ಕೊಡೋದಕ್ಕೂ ಚಾನ್ಸ್ ಇರುತ್ತೆ.
ಮಾಡಿದ್ರೆ ಫೌಲ್ ಕೊಡ್ತೀನಿ. ಐದು ಸೆಕೆಂಡ್ ಪಾಸ್.
ನೋಡಿದ್ರಲ್ಲ ಚೈತ್ರ ಕುಂದಾಪುರ್ ಅಂಡ್ ತ್ರಿವಿಕ್ರಮ್ ನಡುವೆ ನಡೆದ ಕಿರಿಕ್ ಎಷ್ಟು ಭಯಾನಕವಾಗಿತ್ತು ಅನ್ನೋದನ್ನ. ಇಲ್ಲಿ ಚೈತ್ರ ಅವರನ್ನ ಉಸ್ತುವಾರಿಯನ್ನಾಗಿ ನೇಮಕ ಮಾಡಲಾಗಿರುತ್ತೆ. ತ್ರಿವಿಕ್ರಮ್ ಅವರು ಪಟ್ಟಿ ಕಟ್ಟಿಕೊಂಡಿರುವ ಅವರಿಗೆ ಏನ್ ಮಾಡಬೇಕು ಅನ್ನೋದನ್ನ ಸಲಹೆ ಕೊಡ್ತಾ ಹೋಗ್ತಿರ್ತಾರೆ. ಇವರೊಟ್ಟಿಗೆ ಮುದ್ದು ಮುಖದ ಸುಂದರಿ ಗೌತಮಿ ಅವರು ಗೇಮನ್ನ ಆಡ್ತಾ ಇದ್ದಾರೆ. ಬಚಾರಿ ಐಶ್ವರ್ಯ ಕೂಡ ಗೇಮ್ ಆಡ್ತಿದ್ದಾರೆ ಹಾಗೂ ಭವ್ಯ ಅವರು ಗೇಮ್ ಆಡ್ತಿದ್ದಾರೆ. ಇನ್ನೊಂದು ಕಡೆ ಮೋಕ್ಷಿತ ಅವರ ತಂಡದಿಂದ ಶಿಶಿರ್ ಅವರು ಹಾಗೂ ರಜತ್ ಅವರು ಗೇಮ್ ಆಡ್ತಿದ್ದಾರೆ. ಗೋಲ್ಡ್ ಸುರೇಶ್ ಅವರು ಉಸ್ತುವಾರಿಯನ್ನು ವಹಿಸಿಕೊಂಡಿದ್ದಾರೆ.
ಕೀಲಿ ಕೈ ಗೊಂಚಲನ್ನು ತೆಗೆದುಕೊಂಡು ಬಂದು ಅವರನ್ನು ಬಂಧನದಿಂದ ಮುಕ್ತಗೊಳಿಸಬೇಕು.
ಕೈ ಟಚ್ ಮಾಡಿದ್ರೆ ಫೌಲ್ ಕೊಡ್ತೀನಿ. ಐದು ಸೆಕೆಂಡ್ ಪಾಸ್.
ಈ ರೀತಿಯಾಗಿ ತೆಗೆದುಕೊಂಡು ಬಂದಿರುವ ನಕಾಶೆಯನ್ನ ಜೋಡಿಸಬೇಕು. ಎರಡೂ ತಂಡದವರಿಗೂ ಒಂದೊಂದು ಮೇಜನ್ನ ನೀಡಲಾಗಿದೆ. ಆ ಮೇಜಿನ ಮೇಲೆ ಜೋಡಿಸಿಡಬೇಕು. ಅಲ್ಲಿ ಸಲಹೆಗಾರರನ್ನು ಬಿಟ್ಟು ಆಟ ಆಡೋರ ಕಣ್ಣಿಗೆ ಪಟ್ಟಿಯನ್ನ ಕಟ್ಕೊಂಡಿರ್ತಾರೆ. ಸಲಹೆಗಾರರು ಪಟ್ಟಿ ಕಟ್ಕೊಂಡಿರೋರಿಗೆ ಮ್ಯಾಪನ್ನು ಯಾವ ರೀತಿ ಜೋಡಿಸ್ಬೇಕು ಅನ್ನೋದನ್ನ ಹೇಳಬೇಕು. ಆದರೆ ಮುಟ್ಟೋ ಹಾಗಿಲ್ಲ. ಆಗೊಮ್ಮೆ ಮುಟ್ಟಿದ್ರೆ ಪೌಲ್ ಆಗುತ್ತೆ. ಗೇಮ್ ಪಾಸ್ ಮಾಡುವ ಅಧಿಕಾರ ಉಸ್ತುವಾರಿಯವರಿಗೆ ಇರುತ್ತೆ. ಈ ಹಂತದಲ್ಲಿ ಪೌಲಾಗಿ ಕಿತ್ತಾಡ್ಕೊಂಡಿರುವ ಸೀನ್ಗಳು ಕೂಡ ಈ ಗೇಮ್ನಲ್ಲಿ ನಡೆದೋಗಿದೆ. ಈ ರೀತಿ ಪೌಲ್ ಆಗಿರೋದಕ್ಕೆ ಚೈತ್ರ ಕುಂದಾಪುರ್ ಮತ್ತು ತ್ರಿವಿಕ್ರಮ್ ನಡುವೆ ಜಗಳನೇ ನಡೆದೋಗಿದೆ. ಟಚ್ ಮಾಡಿ ಹೇಳಬೇಡಿ ಅಂತ ತ್ರಿವಿಕ್ರಮ್ಗೆ ಚೈತ್ರ ಎಷ್ಟೇ ಸಾರಿ ಹೇಳಿದ್ರು ಕೇಳಲ್ಲ. ಅದಕ್ಕೆ ಇಬ್ಬರ ನಡುವೆ ಕಿರ್ಕಾಯ್ತು.
ಟಚ್ ಮಾಡಬೇಡಿ. ಒನ್.
ನಾನು ಯಾವ್ದಕ್ಕೆ ಟಚ್ ಮಾಡಿದೆ?
ಆವಾಗ್ಲೇ ಹೇಳಿದ್ದೆ. ಮುಚ್ಚಿ ಬಾಯ್ನ.
ಇಲ್ಲಿ ನಿಜವಾಗ್ಲೂ ಪೌಲ್ ಮಾಡಿದ್ದಾರಾ ತ್ರಿವಿಕ್ರಮ್ ಅವರು ಅಥವಾ ಜಗಳಗಂಟಿ ಚೈತ್ರ ಅವರು ಬೇಕು ಅಂತಾನೆ ಪೌಲ್ ಕೊಡ್ತಾ ಇದ್ದಾರಾ ಅನ್ನೋದು ಗೊತ್ತಾಗಬೇಕಂದ್ರೆ ಇವತ್ತು ರಾತ್ರಿ ಬಿಗ್ ಬಾಸ್ ಅನ್ನ ನೋಡಲೇಬೇಕು. ಇನ್ನು ಸುರೇಶ್ ಅವರು ಕೂಡ ತುಂಬಾನೇ ಪೋಲ್ ಅನ್ನ ನೀಡಿದ್ದಾರೆ. ಅಲ್ಲೂ ಕೂಡ ಫೇಕ್ ಪೌಲ್ ಕೊಟ್ಟಿರುವ ಸಾಧ್ಯತೆಗಳು ಇದೆ ಅನ್ನಲಾಗ್ತಿದೆ. ನೋಡಬೇಕು ಏನಾಗಿದೆ ಅನ್ನೋದನ್ನ. ಇನ್ನು ಈ ಒಂದು ಟಾಸ್ಕ್ನಲ್ಲಿ ವಿನ್ನರ್ ಆಗಿರುವುದು ಮಹಾರಾಜ ತಂಡದವರಾದ ಉಗ್ರಂ ಮಂಜು ಟೀಮ್ನವರು. ಹೀಗಾಗಿ ಈ ವಾರ ಮಹಾರಾಜ ಮಂಜು ಅವರು ಈ ವಾರ ಕ್ಯಾಪ್ಟನ್ಸಿ ಟಾಸ್ಕ್ ಆಡಲಿದ್ದಾರೆ, ತ್ರಿವಿಕ್ರಮ್ ಅವರನ್ನ ಹೊರತುಪಡಿಸಿ. ಯಾಕಂದ್ರೆ ಅವರು ಈಗಾಗಲೇ ಕ್ಯಾಪ್ಟನ್ಸಿ ಓಟದಿಂದ ಹೊರಗಡೆ ಉಳಿದಿದ್ದಾರೆ. ಉಳಿದವರು ಎಲ್ಲರೂ ಕೂಡ ಈ ವಾರ ಕ್ಯಾಪ್ಟನ್ಸಿ ರೇಸ್ನಲ್ಲಿ ಇದ್ದಾರೆ. ಒಟ್ಟಾರೆ ಈ ವಾರ ಗೇಮ್ ಮತ್ತಷ್ಟು ರೋಚಕ ತಿರುವನ್ನು ಪಡೆದುಕೊಳ್ಳಲಿದೆ. ನಿಮಗೆ ಯಾರು ಒಳ್ಳೆ ಗೇಮರ್ ಅಂತ ಅನ್ಸುತ್ತೆ ಬಿಗ್ ಬಾಸ್ ಮನೆಯಲ್ಲಿ, ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.
ಸುಮ್ಮನೆ ಮೋಸ ಮಾಡ್ತಾ ಇದ್ಯಾ?
ಒನ್ ಟೂ ಎತ್ತಿದ್ರೆ ಪುನಃ ಕೌಂಟ್ ಕೊಡ್ತೀನಿ. Six seven eight.
T V twelve Kannada, ಇದು ಕನ್ನಡಿಗರ ಧ್ವನಿ.